ಇವತ್ತು ಮೈಸೂರಿನಲ್ಲಿ ಒಂದು ರೀತಿ ಯಾವುದೇ ಕಾರ್ಯಕ್ರಮ ಆದರೂ ಅದು ಸರ್ಕಾರ ಇರಲಿ ಖಾಸಗಿ ಇರಲಿ, ಪ್ರಕಾಶ್ ಚಿಕ್ಕಪಾಳ್ಯ ಅವರ ಹತ್ರನೇ ಡ್ರಾಫ್ಟ್ ಹಾಕ್ಕೊಂಡ್ರೆ ಸಮಾಧಾನ ಅನ್ನುವಷ್ಟರ ಮಟ್ಟಿಗೆ ಮೈಸೂರಿನಲ್ಲಿ ಮನೆ ಮಾತಾಗೋಗಿದ್ದಾರೆ. ಅನೇಕ ಮದುವೆಗಳು ಇನ್ವಿಟೇಷನ್ಸು ಸರಳವಾಗಿರಬೇಕು, ಅದರ ಸುಂದರವಾಗಿರಬೇಕು, ನಾಲ್ಕಾರು ಜನ ಅದನ್ನು ತುಂಬ ದಿವಸ ಮನೇಲಿ ಇಟ್ಕೊಳ್ತಾರೆ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಕಾಶ್ ಚಿಕ್ಕಪಾಳ್ಯ ಅವ್ರ ಹತ್ರನೇ ಹುಡುಕಿ ಅವರ ಸಮಯವನ್ನು ಹೊಂದಿಸ್ಕೊಂಡು ಅವ್ರ ಹತ್ರನೇ ಹೋಗಿ ಮಾಡಿಸುವಂಥದ್ದನ್ನು ನಾವು ನೋಡಿದ್ದೀವಿ. ಯಾವುದೇ ಪೇಪರ್ನ ಜಾಹೀರಾತನ್ನು ಸೇರಿದಂಗೆ ಒಂದೊಂದ್ಸಲ ಸರ್ಕಾರದ ಕಾರ್ಯಕ್ರಮ ಕೊಟ್ಟಾಗ, ಈಗ ನನಗೆ ಭಾಳ ಹಿಂದೆ ಜ್ಞಾಪಕ ಬರ್ತಿರೋದು ಎರಡು ಸಾವಿರದ ಎಂಟರಲ್ಲಿ ಶೋಭಕ್ಕ ಮೈಸೂರಿನ ಉಸ್ತುವಾರಿ ಸಚಿವರಾದಂಥ ಸಂದರ್ಭದಲ್ಲಿ ಆಗ ನಮಗೆ ಪ್ರಕಾಶ್ ಚಿಕ್ಕಪಾಳ್ಯ ಅವರು ನನಗೊಂದು ಕಾರ್ಯಕ್ರಮವನ್ನು ಯುವ ಸಂಭ್ರ ಯುವ ದಸರಾ ಕಾರ್ಯಕ್ರಮದಲ್ಲಿ ನಮಗೊಂದು ಅವಕಾಶ ಮಾಡಿಕೊಡಿ ಅನ್ನುವಂಥ ಮನವಿನ ಕೊಟ್ಟಾಗ ಶೋಭಕ್ಕ ಅವರು ಆ ಸಂದರ್ಭದಲ್ಲಿ ಪ್ರಕಾಶ್ ಚಿಕ್ಕಪಾಳ್ಯ ಅವರಿಗೆ ಜವಾಬ್ದಾರಿಯನ್ನು ವಹಿಸಿದ್ರು. ನನಗನ್ಸುತ್ತೆ ಅವತ್ತಿಂದ ಎರಡು ಸಾವಿರದ ಎಂಟಕ್ಕೆ ನಂತರ ನಾನು ಗಮನಿಸ್ದಂಗೆ ಈಗ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲೂ ಹಿಂತಿರುಗು ನೋಡುವಂಥ ಪ್ರಮೇಯವೇ ಪ್ರಕಾಶ್ ಚಿಕ್ಕಪಾಳ್ಯ ಅವರ ಜೀವನದಲ್ಲಿ ಬಂದಿಲ್ಲ ಅನ್ನೋದೇ ದೊಡ್ಡ ಸಾಧನೆ ಅಂತ ನಾನಾದರೂ ಅನ್ಕೋತೀನಿ. ಎಷ್ಟರ ಮಟ್ಟಿಗೆ ಅಂದರೆ ನಾಳೆ ದಸರಾ ಉದ್ಘಾಟನೆ ಆಗಬೇಕು, ಇನ್ನೊಂದು ದಿವಸ ಆದರೂ ಇನ್ನೂ ದಸರಾದ ಕಾರ್ಯಕ್ರಮಗಳು, ಆ ಒಂದು ಪೇಂಟಿಂಗು, ಟಚಪ್ಪು, ಫೈನಲ್ ಟಚಪ್ ಅನ್ನುವಂಥದ್ದನ್ನು ಅರಮನೆ ಮುಂಭಾಗ ಏನು ವೇದಿಕೆ ಮಾಡಬೇಕು, ಆ ವೇದಿಕೆ ಕಾರ್ಯಕ್ರಮದ ಹತ್ರ ಎಲ್ಲಿ ಪ್ರಕಾಶ್ ಯಾರ ಫೋನು ತೆಗಿತಿರಲಿಲ್ಲ, ಇವ್ರ ಪಾಟಿಗೆ ಇವ್ರು ಕೆಲಸ ಮಾಡೋರು. ಅದು ಡಿ ಸಿ ಮಾಡಲಿ, ಸಿ ಇ ಒ ಮಾಡಲಿ, ಒಟ್ಲಲ್ಲಿ ಹೇಳ್ತಿದ್ದಿದ್ದು ನಾನು ಸಂಜೆ ರಾತ್ರಿ ಒಳಗೆ ಬಿಟ್ಕೊಡ್ತೀನಿ ನಿಮಗೆ ಅಂತ. ನಿಮ್ಗೆ ಯಾಕೆ ಸರ್ ನಾಳೆ ಉದ್ಘಾಟನೆ ಮಾಡಿಸ್ತೀನಿ, ನಿಮ್ಗೆ ಯಾಕೆ ನಾಳೆ ಬೆಳಗ್ಗೆ ಪತ್ರಿಕೆಯಲ್ಲಿ ಚೆನ್ನಾಗಿ ಬರೋಂಗೆ ನೋಡ್ಕೋತೀನಿ ಅನ್ನುವಷ್ಟರ ಮಟ್ಟಿಗೆ ಅವ್ರಿಗೆ ವಿಶ್ವಾಸ ಇದ್ರೂ ಯಾರು ಕಾರ್ಯಕ್ರಮವನ್ನು ಆಯೋಜಕರು ಜಿಲ್ಲಾಡಳಿತ ಸ್ವಲ್ಪ ಆತಂಕದಲ್ಲೇ ಇದ್ದಿದ್ದನ್ನು ನಾನು ನೋಡಿದ್ದೀನಿ. ಆದರೆ ಯಾವತ್ತೂ ಜಿಲ್ಲಾಡಳಿತಕ್ಕೆ ಮುಜುಗರ ಆಗುವಂಥ ಒಂದೇ ಒಂದು ಪ್ರಸಂಗವನ್ನು ಅವರು ಮಾಡಿಲ್ಲ ಅನ್ನೋದನ್ನು ಭಾಳ ಹೆಮ್ಮೆಯಿಂದಲೇ ನಾನು ಈ ಸಭೆಯಲ್ಲಿ ಹೇಳ್ಕೊ, ಒಂದು ದಿವಸನೂ ಮಾಡಿಲ್ಲ. ಎಲ್ಲರ ಮನ ಮಾತಾಗಿ ಮಾಡಿರುವಂಥ ಪ್ರಕಾಶ್ ಚಿಕ್ಕಪಾಳ್ಯ ಅವರ ಇಪ್ಪತ್ತೈದು ವರ್ಷ ಒಂದು ಸಂಸ್ಥೆಯನ್ನು ಇಷ್ಟೊಂದು ದೀರ್ಘಕಾಲ ನಡ್ಸ್ಕೊಂಡು ಬರೋದು ಸುಲಭ ಏನಲ್ಲ. ಆ ಥರದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ದೀರ್ಘವಾಗಿ ನಡ್ಸ್ಕೊಂಡು ಬಂದು ಇವತ್ತು ಸಮಾಜದಲ್ಲಿ ಹಾಸು ಹೊಕ್ಕಾಗಿರುವಂಥ ಪ್ರಕಾಶ್ ಚಿಕ್ಕಪಾಳ್ಯವರ ವಿಸ್ಮಯದ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಕ್ಕೆ ಬಂದಿದ್ದೀನಿ. ಭಾಳ ಸಂತೋಷ ಆಗತ್ತೆ. ಅವ್ರ ಬಗ್ಗೆ ಇನ್ನೇನು ಅಭಿಮಾನದಿಂದ ಹೇಳಬೇಕೋ ಗೊತ್ತಾಗ್ತಿಲ್ಲ. ನನಗಂತೂ ಒಂದನ್ಸುತ್ತೆ ಮೈಸೂರಿನ ಕೀರ್ತಿ ಪತಾಕೆಯನ್ನು ಎತ್ತಿಡಿಲಿ, ಜಾನಪದ ದಸರಾ ಇರ್ಬೋದು, ಯಾವುದೇ ದಸರಾ ಇರ್ಬೋದು, ಆಹಾರ ದಸರಾ ಇರ್ಬೋದು, ಅವರ ಕೈ ಚಳಕ ಅಥವಾ ಕೈ ಸ್ಪರ್ಶ ಇಲ್ಲದೆ ಯಾವುದೂ ಇರ್ತಿರ್ಲಿಲ್ಲ. ಆ ರೀತಿಲಿ ಮುಂದಕ್ಕೂ ಚೆನ್ನಾಗಾಗಲಿ ಅಂತ ತಮ್ಮೆಲ್ಲರ ಪರವಾಗಿ, ಮೈಸೂರಿನ ನಾಗರಿಕರ ಪರವಾಗಿ ಹಾರೈಸ್ತಾ ಮಾತಿಗೆ ವಿರಾಮ ಹೇಳ್ತೇನೆ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ.